ಪ್ರಜ್ವಲ್ ರೇವಣ್ಣ ಕೊಟ್ಬಿಟ್ಟು ಅವ್ರಿಗೆ ರಕ್ಷಣೆ ಮಾಡಿದ್ದಾರೆ ಅಂತಂದ್ರೆ ಬಿಜೆಪಿಯವರು ಅದನ್ನ ಆತ್ಮಾವಲೋಕನ ಮಾಡ್ಕೋಬೇಕು. ಈ ಜೆ ಡಿ ಎಸ್ ಪಕ್ಷದವರು ಕೂಡ ಧರಣಿ ಮಾಡ್ತಾರೆ ಕಾಂಗ್ರೆಸ್ ವಿರುದ್ಧ. ಯಾವ ನೈತಿಕತೆಯಿಂದ ತಾವು ಧರಣಿ ಮಾಡ್ತಾ ಇದ್ದೀರಾ ಜೆ ಡಿ ಎಸ್ ಅವರು ಅನ್ನೋದು ಗೊತ್ತಾಗ್ತಾ ಇಲ್ಲ. ತಮ್ಮ ಪಕ್ಷದ ಒಂದು ಮುಖಂಡ, ಸಂಸದ ಏನ್ ಹೇಳಿ, ಅವರು ಹೆಣ್ಣು ಮಕ್ಕಳ ಮಾನ ಮರ್ಯಾದನ ಹರಾಜಾಕಿರೋದು ಬೀದಿಗೆ ಅವರು, ನೀವು ಅವ್ರನ್ನ ಮೊದಲು ಬಂಧಿಸ್ಬಿಟ್ಟು ಅವರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡೋ ರೀತಿಯಲ್ಲಿ ನೀವು ವರ್ತನೆ ಮಾಡಬೇಕು. ಅದು ಬಿಟ್ಟು ನೀವು ನೀವು ನಿಮ್ಮ ನಾಯಕನ ಮೇಲಿರೋ ಪ್ರೀತಿಗೆ ನೀವು ಹೆಣ್ಣು ಮಕ್ಕಳ ಒಂದು ಮಾನ ಮರ್ಯಾದೆ ಬಗ್ಗೆ ಒಂದು ಕಿಂಚಿತ್ತು ಯೋಚನೆ ಮಾಡ್ತಾ ಇಲ್ಲ ಅನ್ನೋದೊಂದು ದುರ್ದೈವ ನಮ್ಮ ಜಿಲ್ಲೆಗೆ. ಯಾವುದೇ ಕಾರಣಕ್ಕೂ ಹೇಳ್ತೀನಿ, ಪ್ರಜ್ವಲ್ ರೇವಣ್ಣನ ಕೂಡಲೇ ಬಂಧಿಸಬೇಕು. ಮತ್ತೆ ಆ ಪೆನ್ ಡ್ರೈವ್ನ ಕಿಂಗ್ ಪಿನ್ ರೂವಾರಿ ಯಾರು, ಆ ದೇವರಾಜೇಗೌಡ ಮತ್ತೆ ಕಾರ್ತಿಕ್ ಅವ್ರನ್ನೂ ಕೂಡ ಬಂಧಿಸಬೇಕು ಈ ಕೂಡಲೇ. ಯಾಕಂತಂದ್ರೆ ನಮ್ಮ ನಮ್ಮ ಹಾಸನ ಜಿಲ್ಲೆ ಹೆಸರು ಒಂದು ಟೈಮಲ್ಲಿ ಹೇಗಿತ್ತಂದ್ರೆ, ನಮ್ಮ ದೇವೇಗೌಡರು ರಾಜಕೀಯದಿಂದ ಹಾಸನ ಜಿಲ್ಲೆಯ ಗತ್ತು ಇಡೀ ದೇಶಕ್ಕೆ ಗೊತ್ತು ಅನ್ನೋ ರೀತಿಯಲ್ಲಿ ತೋರಿಸಿದ್ರು. ಈ ಪ್ರಜ್ವಲ್ ರೇವಣ್ಣ ಈ ಒಂದು ಒಂದು ನೀಚ ಕೃತ್ಯ ಮಾಡೋದ್ರ ಮುಖಾಂತರ ಈ ಹಾಸನ ಜಿಲ್ಲೆಯ ಗೊತ್ತು ಇಡೀ ವಿಶ್ವಕ್ಕೆ ಗೊತ್ತು ಅನ್ನೋ ರೀತಿಯಲ್ಲಿ ತೋರಿಸ್ಬಿಟ್ಟಿದ್ದಾನೆ. ನಮ್ಮ ಜಿಲ್ಲೆಯ ಮಾನ ಮರ್ಯಾದೆ ಎಲ್ಲ ಹರಾಜಿಗಾಕಿದ ಈ ಪ್ರಜ್ವಲ್ ರೇವಣ್ಣಂಗೆ ಕೂಡಲೇ ಬಂಧಿಸಬೇಕು. ಬಂಧಿಸ್ಬಿಟ್ಟು ಆ ನೊಂದ ಹೆಣ್ಣು ಮಕ್ಕಳಿಗೆ ಆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಒಂದು ಕೆಲಸ ಮಾಡಬೇಕಾಗಿದೆ ಎಲ್ಲರೂ ಕೂಡ.
ನಿಮ್ಮ ಹೆಸರು?
ಮೊಹಮ್ಮದ್ ದಾವೂದ್, ಹಾಸನ ಜಿಲ್ಲಾ ಅಲ್ಪಸಂಖ್ಯಾತ ಜಿಲ್ಲಾಧ್ಯಕ್ಷನಾಗಿದ್ದೀನಿ.